ಹಾಯ್ ಎವ್ರಿವನ್, ಇವತ್ತು ನಾವು janasnehi nirashithara ashramಕ್ಕೆ ಹೋಗಿದ್ವಿ ಆ ಥರ ಥರ್ಡ್ ಇಯರ್ ಬರ್ಡೇ ಸೆಲೆಬ್ರೇಟ್ ಮಾಡಲಿಕ್ಕೆ. ಇವ್ರು ಜನರಿಗೆ ಹೆಲ್ಪ್ ಮಾಡೋ ವೀಡಿಯೋಸ್ ಎಲ್ಲ ಫೇಸ್ಬುಕ್ಕಲ್ಲಿ, ಯೂಟ್ಯೂಬಲ್ಲಿ ನೋಡ್ತಾ ಇದ್ವಿ. ಸೊ ನಾ ಕ್ಯಾರಿಂಗ್ ಇರುವಾಗಲೇ ಡಿಸೈಡ್ ಮಾಡಿದ್ವಿ, ಎವ್ರಿ ಇಯರ್ ಬರ್ಡೇನ ಇಲ್ಲೇ ಯಾವುದಾದ್ರೂ ಆಶ್ರಮದಲ್ಲಿ ಸೆಲೆಬ್ರೇಟ್ ಮಾಡಬೇಕು ಅಂತ. ಸೊ ಈ ಇಯರ್ ಬರ್ಡೇನ ಇಲ್ಲೇ ಇದೇ ಆಶ್ರಮದಲ್ಲಿ ಸೆಲೆಬ್ರೇಟ್ ಮಾಡಬೇಕು ಅಂತ ಡಿಸೈಡ್ ಮಾಡಿಬಿಟ್ಟು ಹೋಗಿದ್ವಿ. ಅಲ್ಲಿ ಹೋಗಿದ್ದಕ್ಕೂ ನಿಜವಾಗ್ಲೂ ತೃಪ್ತಿ ಅನ್ನಿಸ್ತಾ ಇದೆ, ಏನೋ ಒಂಥರ ಖುಷಿ ಅನ್ನಿಸ್ತಾ ಇದೆ. ಇವ್ರು ತಮ್ಮ ವಿಡಿಯೋಸ್ದಲ್ಲಿ ಏನು ತೋರಿಸಿರ್ತಾರಲ್ಲ ಅದಕ್ಕಿಂತ ಹತ್ತು ಪಟ್ಟು ಇವರು ಎಲ್ಲ ಜನರನ್ನ ಚೆನ್ನಾಗಿ ನೋಡ್ಕೋತಾ ಇದ್ದಾರೆ. ತಮ್ಮ ತಂದೆ ತಾಯಿಯರ ಥರ, ಅಕ್ಕ ತಂಗಿಯರ ಥರ ನಿಜವಾಗ್ಲೂ ಅದೇ ರೀತಿ ನೋಡ್ತಾ ಇದ್ದಾರೆ. ಎಲ್ರಿಗೂ ಊಟಕ್ಕಾಗಲಿ ಎದಕ್ಕೂ ತೊಂದರೆ ಇಲ್ಲ. ನಾವು ಹೋದಾಗಲೂ ಕೂಡ ಅಷ್ಟೇ ಖುಷಿಯಾಗಿ, ಅಷ್ಟೇ ಲವಲವಿಕೆಯಿಂದ ಅವ್ರು ನಮ್ಮನ್ನ ಬರ್ಮಾಡ್ಕೊಂಡ್ರು. ನಾವು ಎಲ್ಲ ಆಶ್ರಮದ ನಿಜವಾಗ್ಲೂ ಈ ರೀತಿ ಇರಲ್ಲ ಅಂತಲೇ ಹೇಳ್ಬೋದು. ಏನಾದರೂ ಕೊರತೆ ಇರುತ್ತೆ, ಆದರೆ ಈ ಆಶ್ರಮ ನೋಡಿದ್ರೆ ಒಂಥರ ನಮ್ಮ ಮನೆಗೆ ಹೋದಂಗೆ ಇರುತ್ತೆ. ಅವ್ರವ್ರು ಅವ್ರ ಮನೆಯಲ್ಲೇ ಇದ್ದಾರೇನೋ ಅಂತ ಅನಿಸುತ್ತೆ, ಅಷ್ಟು ಚೆನ್ನಾಗಿತ್ತು. ಸೊ ಈಗ ಮೂವಿಯಲ್ಲೆಲ್ಲ ನೋಡಿರ್ತೀವಿ, ಹೀರೋಸ್ ಅವ್ರು ಆ್ಯಕ್ಟ್ ಮಾಡ್ತಾರೆ ಹೀರೋ ಥರ, ಆದರೆ ಇವರು ಯೋಗೇಶ್ ಅವರು ರಿಯಲ್ ಲೈಫ್ನ ನಿಜವಾದ ಹೀರೋನೇ ಅಂತ ಹೇಳ್ಬೋದು. ಅಷ್ಟು ಒಳ್ಳೆ ಮನಸ್ಸು. ಅವ್ರ ಹೆಂಡತಿ, ಅವರು ಅಪ್ಪ ಅಮ್ಮ ಎಲ್ಲರೂ ಇದೇ ಆಶ್ರಮದಲ್ಲೇ ಅವ್ರು ಸಹಾಯ ಮಾಡ್ತಿದ್ದಾರೆ. ದೊಡ್ಡ ಗುಣ ನಿಜವಾಗ್ಲೂ ಯಾರಿಗೂ ಬರಲ್ಲ. ಅದಕ್ಕೆ ಅಟ್ಲೀಸ್ಟ್ ನಾವು ಎಲ್ಲೆಲ್ಲೋ ಮಾಲಲ್ಲಿ ಹೋಗಿ ಎಲ್ಲೆಲ್ಲೋ ಹಾಳು ಮಾಡ್ತೀವಿ, ಅಟ್ಲೀಸ್ಟ್ ನಮ್ಮ ಕೈಲಾದಂಥ ಸಹಾಯನ ನಾವು ಇವ್ರಿಗೆ ಮಾಡ್ಬೋದು. ಇವರು ಇನ್ನೂ ದೊಡ್ಡದಾಗಿ ಆಶ್ರಮನ ಬೆಳೆಸಲಿಕ್ಕೆ ನಾನು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಇವ್ರ ನಂಬರ್ ಹಾಕಿರ್ತೀನಿ, ನೀವು ಇವ್ರ ಜೊತೆ ಮಾತಾಡಿ ನಿಮ್ಮ ಕೈಲಾದ ಸಹಾಯನ ನೀವು ಕೂಡ ಮಾಡ್ಬೋದು. ಅದರಲ್ಲಿ ಸಿಗುವಂಥ ನೆಮ್ಮದಿ, ಖುಷಿ ಬೇರೆ ಎಲ್ಲೂ ಸಿಗಲ್ಲ ಅಂತಲೇ ಹೇಳ್ಬೋದು. Thank you.